ಸಿನಿಮಾ
ಸರ್ ಚೆನ್ನಾಗಿದೆ ಸರ್. ಸೆಕೆಂಡ್ ಹಾಫ್ ಇಂದ ತುಂಬಾ ಇಷ್ಟ ಆಯ್ತು ನನಗೆ, ತುಂಬಾ ಲೈಕ್ ಆಗಿದೆ. ಎಕ್ಸಲೆಂಟ್.
ಸರ್, ಸಿನಿಮಾ ಹೇಗಿತ್ತು?
ಸಖತ್ತಾಗಿತ್ತು ಸೆಕೆಂಡ್ ಹಾಫ್ ತುಂಬಾ.
Thank you sir. ಬನ್ನಿ ಸರ್.
ಮ್ಯೂಸಿಕ್ ಬರ್ತಾ ಇದೆ ಗುರು.
ಚಿತ್ರ ಸುಂದರವಾಗಿದೆ. ಯುವಜನಕ್ಕೆ ಒಂದು ಸಂದೇಶ ಇದೆ. ಆ ಸಂದೇಶ ಎಲ್ಲರೂ ಪಾಲಿಸಿದ್ರೆ ನವಭಾರತ ಅಭಿವೃದ್ಧಿ ಚೆನ್ನಾಗಿ.
ಎಲ್ಲವನ.
ಎಲ್ಲೂ ಲ್ಯಾಗ್ ಅನ್ಸಲ್ಲ ನಿಮಗೆ. ಆ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ಹಾಡುಗಳು ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಆಕ್ಟಿಂಗ್ ಇದೆ, ಆಕ್ಟಿಂಗ್ ಪರವಾಗಿಲ್ಲ. ಆ, ನೋಡೋಕ್ಕೆ ಆ, ಇದು ಒಳ್ಳೆ Entertainment.
ಈ ಜನರೇಷನ್ ಇಷ್ಟ ಆಗುತ್ತೆ ಸರ್ ಇದು.
ಈ ಜನರೇಷನ್ಗೆ ಇದು ಆ, ಒಂದು ರೂಟ್ ರೂಟ್ ಇದೆಯಲ್ಲ, ರೂಟ್ ಇಶ್ಯೂನ ತಗೊಂಡು ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಮೂವಿ ಚಂದನ್ ಮತ್ತೆ ಅವ್ರ ಮೇಡಮ್ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ಅವರ ಇದು ಫೈಟಿಂಗ್ ಸೀನ್ಸ್ ಇರ್ಬೋದು, ಸಾಂಗ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಎಲ್ಲವೂ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತೆ ಇಂಥವ್ರು ಹೊಸ ಪರಿಚಯದವ್ರನ್ನ ಇನ್ನೂ ಮತ್ತಷ್ಟು ಅವಕಾಶಗಳು ಸಿಕ್ಕಿ ಅವ್ರು ಚೆನ್ನಾಗಿ ಇನ್ನೂ ಬೆಳಿಬೇಕು ಅನ್ನೋದು ನನ್ನ ಆಶಯ. ಈ ಮೂವಿ ಅಂತೂ ಒಟ್ಟಾಗಿ ಚೆನ್ನಾಗಿದೆ. ಥಿಯೇಟರ್ಗೆ ಎಲ್ಲರೂ ಬಂದು ನೋಡ್ಬೇಕು ಅಂತ ನಾನು ಕೇಳ್ಕೊತೀನಿ. Thank you. ನಾನು ಚಂದನ್ ಅವರ ಮಗ ಆಗಿ ಮಾತಾಡ್ತಾ ಇಲ್ಲ, ಒಬ್ಬ ಜಡ್ಜ್ ಆಗಿ ಮಾತಾಡ್ತಾ ಇದ್ದೀನಿ ನಾನು. ಚಂದನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮೊದಲನೇ ಮೂವಿಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಫೈಟ್ ಸೀನ್ಸ್ ಎಕ್ಸಲೆಂಟ್ ಆಗಿ ಬಂದಿದೆ. ಮತ್ತೆ ಸಾಂಗ್, ಮ್ಯೂಸಿಕ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಅನುಷ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತೆ ಶಶಾಂಕ್ ಸರ್ದು ಮ್ಯೂಸಿಕ್ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಕನ್ನಡ ಫಿಲಂಗಳನ್ನ ಥಿಯೇಟರ್ಗೆ ಬಂದು ನೋಡಿ, ಪ್ರೋತ್ಸಾಹಿಸಿ, ಬಡವ್ರ ಮಕ್ಕಳನ್ನ ಬೆಳೆಸಿ. Thank you so much.
Thank you.
ಕೂಡ ಶಶಾಂಕ್ ಶೇಷಗಿರಿ ಅವರ ಮ್ಯೂಸಿಕ್ ಮತ್ತು ಅವರ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪಕ್ಕ ಒಂದು ಕಮರ್ಷಿಯಲ್ ಮೂವಿ, ಎಲ್ಲೂ ಕೂಡ ಬೋರ್ ಆಗಲ್ಲ. ಆ, ಒಳ್ಳೆ ಸಾಂಗ್ಸ್ ಇದೆ, ಆ, ತುಂಬಾ ಒಳ್ಳೆ ಲೊಕೇಶನ್ಸ್ ಇದೆ, ಒಂದು ಒಳ್ಳೆ ಸ್ಟೋರಿ ಇದೆ. ಪಕ್ಕ ಕಮರ್ಷಿಯಲ್ ಮೂವಿ, ಎಲ್ಲರಿಗೂ ಇಷ್ಟ ಆಗುತ್ತೆ.
Thank you sir.
Thank you.
ನನ್ಗೆಲ್ಲೋ ಲೋಗೋ ಕಾಣಿಸ್ತಾ ಇಲ್ಲ.
ಮಗ.
ಸಿನಿಮಾ ಹೆಂಗೈತೆ ದಾದಾ?
Madam madam.
Cinema ಹೆಂಗೈತೆ?
ಸಿನಿಮಾ ಸಿನಿಮಾ ನೋಡಿದ್ರಲ್ಲ, ಹೆಂಗನ್ನಿಸ್ತು?
ಫಸ್ಟ್ ಕ್ಲಾಸ್ ಆಯ್ತು, ಬಹಳ ಖುಷಿ ಆಯ್ತು, ಚೆನ್ನಾಗಿದೆ.
ಇನ್ನೊಂದು ವಿಷಯ ಹೇಳಬೇಕು, ಮನುಷ್ಯನಲ್ಲಿ ಪಶ್ಚಾತ್ತಾಪ ಪ್ರೀತಿ ಬಂದ್ರೆ ಜೀವನ ಬದಲಾಗಬಹುದು ಅನ್ನೋ ಸಂದೇಶನ ಬಹಳ ಚೆನ್ನಾಗಿ ಸಾರಿದ್ದಾರೆ.
ಹ್ಮ್ ಹೇಳಿ.
ಇದು ಅತ್ಯುತ್ತಮವಾದಂತಹ ಚಿತ್ರ, ನನಗೆ ಬಹಳ ಇಷ್ಟ. ಇದು ನನ್ನ ವೈಯಕ್ತಿಕವಾದ ಅನಿಸಿಕೆ. ನನಗಂತೂ ಬಹಳಷ್ಟು ಇಷ್ಟ ಆಯಿತು. ಯಾಕೆಂದ್ರೆ ಜೀವನದಲ್ಲಿ ಪಶ್ಚಾತ್ತಾಪ ಪಟ್ರೆ ನಮ್ಮ ಜೀವನ ಮುಂದೆ ಸರಿ ಮಾಡ್ಕೋಬಹುದು ಅನ್ನೋ ಒಂದು ಸಂದೇಶ. ವಂದನೆ.
ಬನ್ನಿ ಅಮ್ಮ,
ಅಮ್ಮ.
ಒಳ್ಳೆ ಆಕ್ಟಿಂಗ್ ಮಾಡಿದೀರಾ. ಹೇಳಿ, ಸಿನಿಮಾ ಹೇಗಿತ್ತು? ಇರಿ ಅಮ್ಮ.
ಆ, ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು. ಆಕ್ಚುಲಿ ನನ್ನೇ ನಾನು ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಕೋಬೇಕಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಆ, ನನ್ಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಾಯಿ ಪ್ರದೀಪ್ ಸರ್ಗೆ, ನಮ್ಮ ಪ್ರೊಡ್ಯೂಸರ್ ಸರ್ ಅಂತ ಶಿವಕುಮಾರ್ ಸರ್ ಮತ್ತೆ ಯಶಸ್ವಿನಿ ಮೇಡಮ್ಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ ತಿಳಿಸ್ತೀನಿ.
ಹೇಳಿ ಅಮ್ಮ, ಮೊಮ್ಮಗಳು ನೋಡ್ಕೊಂಡಿದ್ದೀರಾ, ಒಳ್ಳೆ ಆಕ್ಟಿಂಗ್ ಮಾಡಿದೀರಾ.
ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಶಿವೇಶ್ ಪ್ರೊಡಕ್ಷನ್ ಅವ್ರದ್ದು, ಎಲ್ಲದಕ್ಕಿಂತ ಪ್ರದೀಪ್ ಸರ್.
ಪಬ್ಲಿಕ್ ಪಬ್ಲಿಕ್ ಬೇಕು.
ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ, ನಾನು ಇಲ್ಲಿ ಬಂದು ಪಾತ್ರ ವಹಿಸ್ಬೇಕು ಅಂದ್ರೆ ನಮ್ಮ ಬಾಸ್
ಪಬ್ಲಿಕ್ ಹಾಕೊಂಡು ಹೋಗ್ತಾರೆ.
ಒಂದ್ ಸೆಕೆಂಡ್.
ಬಾಬು ಪ್ರತಿ ಒಂದು ಸಾರಿನೂ ನನಗೆ ಚಾನ್ಸ್ ಕೊಡ್ತಾನೆ ಇರ್ತಾರೆ. ನಾನು ಬೆಳೆಯೋದಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪಿಕ್ಚರ್ ಮಾತ್ರ ಸೂಪರ್ ಸೂಪರ್ ಸೂಪರ್. ಕನ್ನಡ ಜನತೆ ಮನ ಮನೆ ಎರಡನ್ನೂ ಬೆಳಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ತುಂಬಾ ಖುಷಿ ಆಯ್ತು. ಆ,
ಎಲ್ಲರೂ ಬರ್ಬೇಕ್ರಿ, ಈ ಪಿಕ್ಚರ್ ನೋಡ್ಲೇಬೇಕು.
ಹೌದು, ಎಲ್ಲ
ಒಂದು ಸಾರಿ ತಪ್ಪು ಮಾಡಿದ ತಕ್ಷಣ ಅದು ಯಾವ್ದೋ ಒಂದು ಕಾರಣದಿಂದ ಆಗಿರುತ್ತೆ. ಅವ್ರಿಗೆ ತ ಇದು ತಿದ್ಕೊಳ್ಳಕ್ಕೆ ಅವಕಾಶ ಕೊಟ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನೋದನ್ನ ಪಿಕ್ಚರ್ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಅಮ್ಮ ಏನ್ ತೆಗಿ ತೆಗಿ.
ಎಲ್ಲ ಕನ್ನಡಿಗರ ಜನತೆಗೂ ಒಂದು ಮನವಿ, ದಯವಿಟ್ಟು ನಮ್ಮ ಕದೀಮಾ ಸಿನಿಮಾನ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬಂದು ವೀಕ್ಷಿಸಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಕದೀಮಾ ಸಿನಿಮಾನ ಮತ್ತು ನಮ್ಮ ಶಿವೇಶ್ ಪ್ರೊಡಕ್ಷನ್ಸ್ ನ ಉಳಿಸಿ ಬೆಳೆಸಿ. ಧನ್ಯವಾದಗಳು.
ಬನ್ನಿ ಬನ್ನಿ ಸರ್. ಪಬ್ಲಿಕ್ ಬೇಕು.
ಎಲ್ರಿಗೂ ನಮಸ್ಕಾರ.
ಸರ್, ಒಂದ್ ಸ್ಟೆಪ್ ಕೆಳಗಡೆ.
ನನಗೆ ಎತ್ತರ ಕಾಣಿಸ್ತಾ ಇದ್ದೀರಾ.
ಎಲ್ರಿಗೂ ನಮಸ್ಕಾರ. ಎಲ್ಲಾ ಸಪೋರ್ಟ್ ಇವತ್ತು ತುಂಬಾ ಚೆನ್ನಾಗಿ ಸಿಕ್ತು. ಎಲ್ಲಾ ಜನ ಬಂದಿದ್ದಾರೆ. ಫಸ್ಟ್ ಡೇ ಫಸ್ಟ್ ಶೋನೇ ಬಂದಿದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಎಲ್ರಿಗೂ ಬಂದಿರೋರು ಎಲ್ರಿಗೂ ನಮಸ್ಕಾರ. ನೋಡದೇ ಇರೋರು ಸ್ವಲ್ಪ ಮಧ್ಯಾಹ್ನ ಸಂಜೆ ಹೋಗೋರು ದಯವಿಟ್ಟು ಹೋಗಿ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಅಂಡ್ ಎಲ್ಲಾರು ಒಪ್ಕೊಂಡಿದ್ದಾರೆ. ಹೊಸ ಪ್ರಯತ್ನ ಅಂದ್ರು ಎಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಒಪ್ಕೊಂಡಿದ್ದಾರೆ. ಕಿರ್ಚಾಡಿದ್ದಾರೆ, ವಿಜಲ್ ಹೊಡೆದಿದ್ದಾರೆ, ತುಂಬಾ ಚೆನ್ನಾಗಿ ಒಪ್ಕೊಂಡಿದ್ದಾರೆ. ದಯವಿಟ್ಟು ಎಲ್ರು ಬಂದು ಮಧ್ಯಾಹ್ನ ಶೋ, ಸಂಜೆ ಎಲ್ಲಿ ಟಿಕೆಟ್ ಸಿಗಲ್ಲ, ಸಿಕ್ಲಿ ಸಿಕ್ಲಿ ಸಿಗ್ಲಿ ಇರ್ಲಿ, ಎಲ್ಲ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಹೊಸೊಬ್ರಿಗೆ ಆಶೀರ್ವದಿಸ್ಬೇಕು ಅಂತ ಎಲ್ಲಾ ಜನರನ್ನು ಕೇಳ್ಕೊತೀನಿ. ದಯವಿಟ್ಟು ಒಂದ್ಸತಿ ಬಂದು ಥಿಯೇಟರ್ ಬಂದು ಒಂದ್ಸತಿ ನೋಡಿ. ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ತುಂಬಾ ಚೆನ್ನಾಗಿ ಒಪ್ಕೊಂಡಿದ್ದಾರೆ. ದಯವಿಟ್ಟು ಒಂದ್ ನೋಡ್ಬೇಕು ಅಂತ ಕೇಳ್ಕೊತೀನಿ.
ಕದೀಮ ಚಿತ್ರತಂಡಕ್ಕೆ.
ಎಲ್ಲ ಮೀಡಿಯಾದವರು ತುಂಬಾ ಸಪೋರ್ಟ್ ಮಾಡಿದ್ದೀರಾ, thank you so much. First day special moment ನಿಮ್ಮೆಲ್ಲರ ಜೊತೆ ಹಂಚ್ಕೋತಾ ಇರೋದು ಫಸ್ಟ್ ಆಫ್ ಆಲ್ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಜನರಿಗೆಲ್ಲ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಇವತ್ತು ಥಿಯೇಟರ್ಗೆ ಹೋಗಿ ನಿಮ್ಮ ಹತ್ರದ ಚಿತ್ರಮಂದಿರಗಳಲ್ಲಿ ಕದೀಮಾ ಸಿನಿಮಾ ರಿಲೀಸ್ ಆಗಿದೆ, ಚಿತ್ರಮಂದಿರದಲ್ಲೇ ಹೋಗಿ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you, thank you
ma'am ನಿಮ್ಮಿ
Thank you, thank you, thank you, thank you,
ಎಲ್ಲರಿಗೂ, thank you, thank you so much.
ma'am ನಿಮ್ಮಿಬ್ರು ಪೇರ್ನ ಜನ ಹೇಗೆ ಒಪ್ಕೊಂಡಿದ್ದಾರೆ ಅನ್ಸುತ್ತೆ?
thank you.
ಖಂಡಿತವಾಗ್ಲೂ ಸರ್, ಇವಾಗ ಇಲ್ಲಿ ಬರ್ತಿದ್ದ ರಿಯಾಕ್ಷನ್ ನೋಡಿದ್ರೆ ಥಿಯೇಟರ್ ಅಲ್ಲಿ ಆ, ತುಂಬಾ ಖುಷಿ ಆಯ್ತು, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಸೊ ಆ ಒಂದು ಮೂಮೆಂಟ್ ನ ಜನರ ಜೊತೆ ಹಂಚ್ಕೊಂಡಿದ್ದು ಕೂಡ ತುಂಬಾ ಖುಷಿ ಆಗಿದೆ. I think ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಸರ್, ನಿಮ್ಮ ಆಕ್ಷನ್ ಬಗ್ಗೆ ಎಲ್ಲ ಜನರು ರಿವ್ಯೂ ಕೊಡ್ತಿದ್ರು, ಸೊ ಅದ್ರ ಬಗ್ಗೆ ಹೇಗೆ ಅನ್ಸ್ತಿದೆ?
ಅಂದ್ರೆ ಆ, ಪ್ರತಿಯೊಂದು ಆಕ್ಷನ್ ಕೂಗಾಡ್ತಾ ಇದ್ರು ಜನ. ಯಾಕಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ ಫೈಟ್ಸ್ ಎಲ್ಲ ಬಂದಿದೆ. ಆ, ತುಂಬಾ ವಿಭಿನ್ನವಾಗಿ ಬಂದಿದೆ ಫೈಟ್ಸ್ ಮಾತ್ರ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಜನ. ಅಂಡ್ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅಂಡ್ ಕ್ಲೈಮ್ಯಾಕ್ಸ್ ಸಾಂಗ್ ಅಂತೂ ಸಿಕ್ಕಾಪಟ್ಟೆ ಕಿರ್ಚಾಡಿದ್ರು. ಅಂಡ್ ಕ್ಲೈಮ್ಯಾಕ್ಸ್ ಫೈಟ್ ಅಂತೂ ಸಿಕ್ಕಾಪಟ್ಟೆ ಕಿರ್ಚಾಡಿದ್ರು. ಅಂಡ್ ಸಿನಿಮಾ ಅಂದ್ರೆ ಮುಗ್ದಿದ ತಕ್ಷಣ ಇನ್ನೇನ್ ಎದ್ದೋಗ್ಬೇಕು ಅಂತ ಯಾರು ಇರ್ಲಿಲ್ಲ. ಸಿನಿಮಾ ಪೂರ್ತಿ ಮುಗ್ದು ಎಲ್ಲಾರು ಚಪ್ಪಾಳೆ ಹೊಡೆದು, ವಿಷಲ್ ಹೊಡೆದು, ಎಲ್ಲರೂ ಆಶೀರ್ವಾದಿಸಿ, ಎಲ್ಲರೂ ಒಂದು full title card full running ಆಗೋರ್ಗು ಇದ್ದು ಎಲ್ಲ ಈಚೆ ಬಂದು ಕೂಗಾಡ್ತಾ ಇದ್ದಾರೆ. ನಂಗೆ ತುಂಬಾ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ. ಮೀಡಿಯಾದವರಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಬಂದಂಗಿಂದ ಹಿಡಿದು ಶೋ ನೋಡಿ ಕುತ್ಕೊಂಡು. ದಯವಿಟ್ಟು ಎಲ್ಲಾ ಮೀಡಿಯಾದವ್ರಿಗೂ ಇಲ್ಲಿಂದಾನೆ thanks ಹೇಳ್ತೀನಿ. ಜನಗಳು ದಯವಿಟ್ಟು ಒಂದ್ಸತಿ ಬಂದು ನೋಡ್ಲಿ. ಒಳ್ಳೆ ಎಕ್ಸ್ಪೀರಿಯನ್ಸ್, ಎಲ್ಲ ಒಪ್ಕೊಂಡಿದ್ದಾರೆ. ನೋಡದೆ ಇರೋರು ದಯವಿಟ್ಟು ಬಂದ್ ನೋಡಿ. ಸಿನಿಮಾ ಪ್ರಿಯರು ನೀವ್ ನೀವ್ ಬೆಳೆಸ್ಬೇಕು, ಹೊಸ ಟೀಮ್ ನೀವ್ ಬೆಳೆಸ್ಬೇಕು. ಇದೇನಾದ್ರು ಬೆಳೆದ್ರೆ ನಾವ್ ಇನ್ನೊಂದ್ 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 ಮಾಡಕ್ ಧೈರ್ಯ ಸ್ಥೈರ್ಯ ಅಂತ ಸಿಗುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಎಲ್ಲ ಒಂದ್ಸತಿ ಥಿಯೇಟರ್ ನೋಡಿ. ಎಲ್ಲ ತುಂಬಾ ಥಿಯೇಟರ್ ರಿಲೀಸ್ ಆಗಿದೆ. ಟೈಮಿಂಗ್ಸ್ ಎಲ್ಲ ಪೇಪರ್ ಅಲ್ಲಿ ನಾಳೆ ಬೆಳಗ್ಗೆ ಬರ್ತಾ ಇದೆ. ಅಂಡ್ ಈವ್ನಿಂಗ್ ಶೋ ಎಲ್ಲ ಎಲ್ಲ ಕಡೆ ಮಧ್ಯಾಹ್ನ ಎಲ್ಲ ಓಪನ್ ಆಗ್ತಾ ಇದೆ. ದಯವಿಟ್ಟು ವೀಕ್ಷಿಸಿ. ಬುಕ್ ಮೈ ಶೋ ಓಪನ್ ಆಗಿದೆ ಎಲ್ಲ. Thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.